ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಫಿಫ್ತ್ ಟೆಸ್ಟ್ನ ಮ್ಯಾಚ್ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಮೇನ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ನ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರುತ್ತೆ, ಅದೇ ರೀತಿ ಇಂಗ್ಲೆಂಡ್ನ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರಬಹುದು, ಅದೇ ರೀತಿ ಪಿಚ್ ರಿಪೋರ್ಟ್ಸ್ ಇದು ಯಾವುದಕ್ಕೆ ಸ್ಪಿನ್ನರ್ಸ್ ಸೂಕ್ತವ ಅಥವಾ ಫಾಸ್ಟ್ ಬೌಲಿಂಗ್ಗೆ ಸೂಕ್ತವ, ಅದೇ ರೀತಿ ನಮ್ಮ ಇಂಡಿಯಾಗೆ ಎಷ್ಟು ಕ್ರೂಷಿಯಲ್ ಆಗುತ್ತೆ ಈ ಮ್ಯಾಚು. ಸೀರೀಸ್ ಮೊದಲೇ ನಮ್ಮ ಇಂಡಿಯನ್ ಟೀಮು ವಿನ್ ಆಗ್ಲಿಕ್ಕಂತೂ ಯಾವುದೇ ಟೀಮ್ ಹತ್ರನೂ ಆಗಲ್ಲ, ಇಂಗ್ಲೆಂಡ್ಗೆ ಚಾನ್ಸ್ ಇದೆ ಬಿಟ್ಟರೆ ನಮ್ಮ ಇಂಡಿಯಾ ಹತ್ರ ಅಂತೂ ವಿನ್ ಆಗ್ಲಿಕ್ಕಾಗಲ್ಲ. ಸೀರೀಸು ಡ್ರಾಗೆ ಹೋಗೋದಿದ್ರೆ ನಮ್ಮ ಇಂಡಿಯನ್ ಟೀಮ್ ಈ ಮ್ಯಾಚ್ನ ಏನು ಮಾಡಬೇಕು, ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಮೇನ್ ಹಾಕೊಂಡು ಪಿಚ್ ರಿಪೋರ್ಟ್ಸ್, ಅದೇ ರೀತಿಯಾಗಿ ಗೌತಮ್ ಗಂಭೀರ್ ಅವ್ರ ಜೊತೆಗೆ ಇಂಗ್ಲೆಂಡ್ನ ಆ ಪಿಚ್ಚಲ್ಲಿ ಮ್ಯಾನೇಜ್ಮೆಂಟ್ ಏನೇನೆಲ್ಲ ಮಾಡ್ತು ಅನ್ನೋದನ್ನು ನಾನು ನಿಮಗೆ ವಿಡಿಯೋ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮು ಎಲ್ಲ ಆಗ್ತದೆ ಅಂತ ಕೇಳೋದಾದ್ರೆ ಈ ಟೆಸ್ಟ್ ಮ್ಯಾಚ್ ಫಿಫ್ತ್ ಟೆಸ್ಟು ಓವಲ್ನಲ್ಲಿ ಆಗ್ತಿರೋದ್ರಿಂದ ಇಂಗ್ಲೆಂಡ್ ಓವಲ್ನಲ್ಲಿ ಆಗ್ತಿದೆ. ಇಲ್ಲಿ ಹೆಚ್ಚಿನದಾಗಿ ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ ಅಂತ ಹೇಳಿದರೆ ಸ್ಪಿನ್ನರ್ಸ್ಗಳಿಗೆ ಹೆಚ್ಚಿನದಾಗಿ ಸಾಥಿದೆ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಆಗಿರುವಂಥ ಎಂಟು ಹತ್ತು ಟೆಸ್ಟ್ ಮ್ಯಾಚಲ್ಲಿ ಏಯ್ಟಿ ವಿಕೆಟ್ಸ್ನ ಸ್ಪಿನ್ನರ್ಸ್ಗಳು ಎತ್ತಿರೋದ್ರಿಂದ ನಮ್ಮ ಇಂಡಿಯನ್ ಟೀಮಲ್ಲೂ ಕೂಡ ಇವತ್ತು ಸ್ಪಿನ್ನರ್ಸ್ಗಳದ್ದು ಹೆಚ್ಚಿನದಾಗಿ ಕರಮತ್ತಾಗುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಸ್ಪಿನ್ನರ್ಸ್ ಯಾರಾದರೂ ಹಂಡ್ರೆಡ್ ಪರ್ಸೆಂಟ್ ಪ್ಲೇಯಿಂಗ್ ಲೆವೆನ್ನಲ್ಲಿ ಬರುವಂಥ ಹಂಡ್ರೆಡ್ ಪಿನ್ ಟು ಪಿನ್ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಹೆಚ್ಚಿನದಾಗಿ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ ಸೂಕ್ತ, ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಸ್ಪಿನ್ನರ್ಸ್ಗಳಿಗೆ ಸಾಥಿದೆ. ಅದಕ್ಕಾಗಿ ಇಲ್ಲಿ turn and twist hundred percent ಇದ್ದೇ ಇರುತ್ತೆ. ಅದರಂತೂ ನಮ್ಮ ಇಂಡಿಯಾದ ಮಿಸ್ಟ್ರಿ ಸ್ಪಿನ್ನರ್ಸ್ ಆಗಿರುವಂಥ ಕುಲ್ದೀಪ್ ಯಾದವ್ ಅವರು ಹಂಡ್ರೆಡ್ ಪರ್ಸೆಂಟ್ ಇವತ್ತು ಆಟ ಆಡುವಂಥ ನನ್ನ ಪ್ರಕಾರ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಪಿಚ್ ರಿಪೋರ್ಟ್ಸ್ ಆಯಿತು. ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನ್ ಕಡೆ ಬರೋದಾದ್ರೆ ನಮ್ಮ ಇಂಡಿಯನ್ ಟೀಮ್ಗೆ ಸಿಕ್ಕಾಪಟ್ಟೆ ಕ್ರೂಷಿಯಲ್. ಯಾಕಪ್ಪ ಅಂತ ಹೇಳಿದ್ರೆ ಬೂಮ್ರವರ ಅವೈಲಬಿಲಿಟಿ ಏನಾಗುತ್ತೆ ಅಂತ ಇನ್ನೂ ಕೂಡ ಕನ್ಫ್ಯೂಷನಲ್ಲಿ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಬೂಮ್ರಾ ಅವರು ಹೇಳಿರೋ ಹಾಗೆ ಐದು ಟೆಸ್ಟಲ್ಲಿ ಮೂರೇ ಟೆಸ್ಟ್ನ ಆಟ ಆಡ್ತೇವೆ ಅಂತ ಹೇಳಿದ್ದು, ಅದರಲ್ಲೂ ಮೂರು ಟೆಸ್ಟ್ ಮೂರಕ್ಕೂ ಆಗಿದೆ. ಅದೇ ರೀತಿ ಬೂಮ್ರಾ ಅವರು ಈ ಮ್ಯಾಚ್ನ ನನ್ನ ಪ್ರಕಾರ ಆಡುವಂಥ ನೆಸೆಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಅರ್ಷದೀಪ್ ಸಿಂಗ್ ಅವರು ಅವ್ರ ಬದಲಾಗಿ ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನಲ್ಲಿ ಇವತ್ತು ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ ಅರ್ಷದೀಪ್ ಸಿಂಗ್ ಅವರು ಈ ಇವತ್ತು ನನ್ನ ಪ್ರಕಾರ ಡೆಬ್ಯೂ ಮಾಡುವಂಥ ಸಾಧ್ಯತೆ ಇದೆ ಟೆಸ್ಟ್ ಫಾರ್ಮೆಟಲ್ಲಿ ಅಂತ ಅನ್ನಿಸ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಅವರು ಮಾಡ್ತಾರೆ. ಅದೇ ರೀತಿಯಾಗಿ ಅದಕ್ಕೂ ಮೊದಲಿದ್ದಾಗಿ ಇಲ್ಲಿ ಮೇನ್ ಹಾಕೊಂಡು ಪಿಚ್ ಕಡೆ ಬರೋದಾದರೆ ಪಿಚ್ಚಲ್ಲಿ ಮೇನ್ ಹಾಕೊಂಡು ಜಿ ಜಿ ಅವರು ಇನ್ಸ್ಪೆಕ್ಷನ್ ಮಾಡಬೇಕಿದ್ರೆ ಅವರ ನಮ್ಮ ಇಂಡಿಯಾದ ಮ್ಯಾನೇಜ್ಮೆಂಟ್ ಅದೇ ರೀತಿ ಕೋಚಸ್ಗಳು ಎಲ್ಲ ಕೂಡ ಒಂದು ಕಡೆ ಪಿಚ್ನ ಅನಲೈಸ್ ಮಾಡಬೇಕಿದ್ರು. ಅಲ್ಲಿ ಇಂಗ್ಲೆಂಡ್ನ ಮೇನ್ ಹಾಕೊಂಡು ಆ ಪಿಚ್ನ ಆರ್ಗನೈಸರ್ ಇರ್ತಾರೆ, ಅದರಲ್ಲಿ ಅವ್ರು ಬಂದ್ಕೊಂಡು ಪಿಚ್ಚಿಂದ ಎರಡೂವರೆ ಮೀಟ್ರು ದೂರ ಇಟ್ಕೊಂಡು ನೀವು ಪ್ರಾಕ್ಟೀಸ್ಗಳನ್ನು ಮಾಡಬೇಕು. ಅದೇ ರೀತಿ ಅನಲೈಸ್ ಮಾಡಿದ್ರು ಅಷ್ಟು ದೂರ ನಿಂತ್ಕೊಂಡು ನೀವು ಪಿಚ್ನ ಗಮನಿಸಬೇಕು ಅಂತ ಹೇಳ್ಕೊಂಡು ಜಿ ಜಿ ಅವ್ರಿಗೆ ಆವಾಜ್ ಹಾಕಿದಾಗ ಜಿ ಜಿ ಅವ್ರು ಕೇಳ್ಬೇಕಾ, ಜಿ ಜಿ ಅವರಂತೂ ನಿಮ್ದು ಎಷ್ಟು ಕೆಲಸ ಉಂಟು ಹಾಗೆ ಹಿಂಗೆ ಹಿಂಗೆ ಹಾಗೆ ಅಂತ ಹೇಳ್ಕೊಂಡು ಸಿಕ್ಕಾಪಟ್ಟೆ ಗೌಜಿ ಹೇಳಿಸ್ಬಿಟ್ರು ಅಂತಲೇ ಹೇಳಿ. ಇಲ್ದಿದ್ದಲ್ಲ ಗೌತಮ್ ಗಂಭೀರ್ ಬೇಕು ಬೇಕಂತೆಲ್ಲ ಏನು ಮಾತಾಡಲ್ಲ ಅಂತ ಕೂಡ ನಮ್ಮ ಇಂಡಿಯಾದ ಕೋಚಸ್ ಸಪೋರ್ಟ್ ಸ್ಟಾಫ್ಸ್ಗಳು ಕೂಡ ಅದನ್ನೇ ಹೇಳ್ತಿದ್ದದ್ದು. ಯಾವುದೇ ಒಂದು ಪಿಚ್ಚಲ್ಲಿ ಕೂಡ ಈ ರೀತಿ ಆಗಲಿಲ್ಲ. ಈ ಓವೆಲಲ್ಲಿ ದೊಡ್ಡ ಮ್ಯಾನೇಜ್ಮೆಂಟ್ ಅಂತಲೇ ಹೇಳ್ಬೋದಾಗಿದೆ. ಇವರು ನಮ್ಮ ಇಂಡಿಯಾದ ಕೋಚಸ್ಗಳಿಗೆ ಆವಾಜ್ ಹಾಕಬೇಕು. ಅದರಲ್ಲೂ ಗೌತಮ್ ಗಂಭೀರ್ ಕೇಳಬೇಕಾ, ಮತ್ತು ಯಾವುದೇ ಒಬ್ಬ ಕೋಚ್ ಅಲ್ಲ, ಗೌತಮ್ ಗಂಭೀರ್ ಅವ್ರಿಗೆಲ್ಲ ಅದೆಲ್ಲ ಏನೂ ಅಲ್ಲ, ಒಂಥರ ನೀರು ಕುಡ್ದಷ್ಟೇ ಈಸಿಯಾಗಿ ಮುಖಕ್ಕೆ ಹೊಡೆದಾಗ ಹೇಳ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಇಂಗ್ಲೆಂಡ್ನ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ ಈ ಫಿಫ್ತ್ ಟೆಸ್ಟಲ್ಲಿ ಇದರಲ್ಲಿ ಮೇನ್ ಹಾಕೊಂಡು ಕನ್ಸಿಡರ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದರೆ ಬೆನ್ ಸ್ಟೋಕ್ಸ್ ಅವರು ಆಟ ಆಡಲ್ಲ ಅಂತಲೇ ಹೇಳ್ಬೋದಾಗಿದೆ. ಬೆನ್ ಸ್ಟೋಕ್ಸ್ ಅವ್ರಿಗೆ ಈ ನನ್ನ ಪ್ರಕಾರ ಇಲ್ಲಿ ಅನ್ನಿಸ್ತಾ ಇರೋ ಮಟ್ಟಿಗೆ ಬೆನ್ ಸ್ಟೋಕ್ಸ್ ಅವರು ಆಟ ಆಡಲ್ಲ ಇಲ್ಲಿ ಈ ಫಿಫ್ತ್ ಟೆಸ್ಟ್ ಅಂತಲೇ ಹೇಳ್ಬೋದಾಗಿದೆ. ಅವರ ಬದಲಾಗಿ ಇಲ್ಲಿ ಓಲಿ ಪೋಪ್ ಅವರು ಕ್ಯಾಪ್ಟನ್ಸಿನ ವಹಿಸ್ತಾರೆ. ಅದೇ ರೀತಿ ಯಾವ ರೀತಿ ಬರ್ಬೋದು ಅವರ ಪ್ಲೇಯಿಂಗ್ ಲೆವೆನ್ ಕೇಳೋದಾದರೆ ಝ್ಯಾಕ್ ಕ್ವಾರ್ಲಿ, ಬೆನ್ ಡಕೆಟ್ ಅವರು ಓಲಿ ಪೋಪ್ ಕ್ಯಾಪ್ಟನ್ ಆಗಿರ್ತಾರೆ. Joe Root, Harry Brook, Jacob Bethell ಅವರು, ಅದೇ ರೀತಿ Jamie Smith, Chris Woakes, Gus Atkinson, Jamie Overton, Joseph Tangye. ಇದು ಇಂಗ್ಲೆಂಡ್ನ ಫಿಫ್ತ್ ಟೆಸ್ಟ್ನ ಓವಲ್ನಲ್ಲಿ ನಡೀತಿರುವಂಥ ಫಿಫ್ತ್ ಟೆಸ್ಟ್ನ ಪ್ಲೇಯಿಂಗ್ ಲೆವೆನ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯಾ ಪರವಾಗೂ ಕೂಡ ಸಿಕ್ಕಾಪಟ್ಟೆ ಚೇಂಜಸ್. ಯಾಕಪ್ಪ ಅಂತ ಹೇಳಿದ್ರೆ ರಿಷಬ್ ಪಂತ್ ಅವರಿಲ್ಲ, ಹೈಯೆಸ್ಟ್ ರನ್ ಗೆಟ್ಟರು. ಶುಭ್ಮನ್ ಗಿಲ್ ಬಿಟ್ಟರೆ ಹೈಯೆಸ್ಟ್ ರನ್ ಗೆಟ್ಟರ್ ರಿಷಬ್ ಪಂತ್. ಅದೇ ರೀತಿಯಾಗಿ ಬೂಮ್ರಾ ಅವರ ಅವೈಲಬಿಲಿಟಿನೂ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಅಷ್ಟು ವಿಕೆಟ್ಸ್ನ ಹಾಕರು ಕೂಡ ಈ ಫಿಫ್ತ್ ಟೆಸ್ಟಲ್ಲಿ ಆಟ ಆಡಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ಅದೇ ರೀತಿಯಾಗಿ ಮೇನ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ಗೆ ಮೋಸ್ಟ್ ವಾಂಟೆಡ್ ಏನಪ್ಪ ಅಂತ ಹೇಳಿದರೆ ರಿಷಬ್ ಪಂತ್ ಇಲ್ಲದೆ ಇರೋದು ನಮ್ಮ ಇಂಡಿಯನ್ ಟೀಮ್ಗೆ ಮೋಸ್ಟ್ ವಾಂಟೆಡ್ ಅಂತಲೇ ಹೇಳ್ಬೋದಾಗಿದೆ. ಇದರಿಂದನೇ ಸಿಕ್ಕಾಪಟ್ಟೆ ಮಿಸ್ಔಟ್ ಆಗುವಂಥ ಸಾಧ್ಯತೆ ಇದೆ. ಆಕಾಶ್ ದೀಪ್ ಅವರು ಕೂಡ ಇಲ್ಲ, ಎಲ್ಲರೂ ಕೂಡ ಒಂಥರ ಇಂಜುರಿ ಆಗಿರೋದ್ರಿಂದ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಬೆನ್ ಸ್ಟೋಕ್ಸ್ ಅವ್ರನ್ನ ಇಂಗ್ಲೆಂಡ್ ಕಳೆದುಕೊಳ್ತು. ಅದೇ ರೀತಿ ನಮ್ಮ ಇಂಡಿಯನ್ ಟೀಮ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳೋದಾದರೆ ಮೇನ್ ಹಾಕೊಂಡು ಓಪನಿಂಗ್ ಸ್ಥಾನದಲ್ಲಿ ಅದೇ ರೀತಿಯಾಗಿ ಸ್ಕ್ವಾಡಲ್ಲಿ ಯಾವ ರೀತಿ ಒಬ್ಬರು ಎನ್ ಜಗದೀಶನ್ ನಾರಾಯಣ್ ಅವರು ಆ್ಯಡ್ ಆಗಿರೋದಂತಲೇ ಹೇಳ್ಬೋದಾಗಿದೆ ನಮ್ಮ ಇಂಡಿಯಾದ ಸ್ಕ್ವಾಡಲ್ಲಿ. ಅದೇ ರೀತಿ ಬೆನ್ ಸ್ಟೋಕ್ಸ್ ಅವ್ರಿಗೆ ಇಂಜುರಿ ಆಗಿತ್ತು. ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರುತ್ತೆ ಅಂತ ಕೇಳೋದಾದ್ರೆ ಅಭಿಮನ್ಯು ಈಶ್ವರನ್ ಅವರು ಸ್ಕ್ವಾಡ್ ಮೊದಲು ಹೇಳ್ತಾನೆ, ಕರುಣ್ ನಾಯರ್ ಅವರು, ಕೆ ಎಲ್ ಸಾಯಿ, ಶುಭ್ಮನ್, ಜೈಸ್ವಾಲ್, ಅನ್ಶುಲ್ ಕಂಬೋಜ್, ಅದೇ ರೀತಿಯಾಗಿ ಜಡ್ಡು, ಶಾರ್ದುಲ್, ವಾಶಿ, ಧ್ರುವ್ ಜುರೆಲ್, ನಾರಾಯಣ್ ಜಗದೀಶನ್, ಆಕಾಶ್ ದೀಪ್ ಇದ್ರು ಅವರು ಕೂಡ ಇಂಜುರಿ ಆಗಿರೋದು, ಅರ್ಷದೀಪ್ ಸಿಂಗ್, ಬೂಮ್ರಾ, ಕುಲ್ದೀಪ್, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ ಇರೋದು ನಮ್ಮ ಇಂಡಿಯನ್ ಟೀಮ್ನ ಸ್ಕ್ವಾಡಲ್ಲಿ. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಎಸ್ ಕೆ ಎಲ್ ಜ ರಾಹುಲ್ ಜೊತೆಗೆ ಜೈಸ್ವಾಲ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸಾಯಿ ಅವರೇ ಬರ್ತಾರೆ. ನಂಬರ್ ಫೋರಲ್ಲಿ ಶುಭ್ಮನ್, ಎಸ್ ಶುಭ್ಮನ್ ಅವರು, ನಂಬರ್ ಫಿಫ್ತಲ್ಲಿ ಧ್ರುವ್ ಜುರೆಲ್, ಎಸ್ ಇಲ್ಲಿ ರಿಷಬ್ ಅವರು ಬರ್ತಿದ್ರು. ಈ ಮ್ಯಾಚಲ್ಲಿ ಧ್ರುವ್ ಜುರೆಲ್ ಅವರು ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಸಾಧ್ಯತೆ ಇದೆ. ಅದೇ ರೀತಿ ನೆಕ್ಸ್ಟ್ ಅಲ್ಲಂತೂ ಫಿಫ್ತ್ ಆಯ್ತು. ಅದೇ ರೀತಿ ಸಿಕ್ಸ್ತಲ್ಲಿ ರವೀಂದ್ರ ಜಡೇಜಾ, ಸೆವೆಂತಲ್ಲಿ ವಾಷಿಂಗ್ಟನ್ ಸುಂದರ್, ಏಯ್ತಲ್ಲಿ ಕುಲ್ದೀಪ್ ಯಾದವ್ ಅವರು, ಅದೇ ರೀತಿಯಾಗಿ ನೈನ್ತಲ್ಲಿ ನನ್ನ ಪ್ರಕಾರ ಶಾರ್ದುಲ್ ಅವ್ರಿಗೆ ನನ್ನ ಪ್ರಕಾರ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗಿ, ಯಾಕಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಆಲ್ರೌಂಡರ್ ಇರೋದ್ರಿಂದ. ಅದೇ ರೀತಿ ನೆಕ್ಸ್ಟಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಮೊಹಮ್ಮದ್ ಸಿರಾಜ್ ಅವರು, ಅದೇ ರೀತಿಯಾಗಿ ಕೊನೆಯಲ್ಲಿ ಅರ್ಷದೀಪ್ ಸಿಂಗ್. ಇಲ್ಲಿ ನನ್ನ ಪ್ರಕಾರ ಶಾರ್ದುಲ್ ಠಾಕೂರ್ ಅವರು ಬರ್ದಿದ್ರೆ ಶಾರ್ದುಲ್ ಠಾಕೂರ್ ಅವರ ಜಾಗದಲ್ಲಿ ಕುಲ್ದೀಪ್ ಯಾದವ್ ಅವರು ಬರ್ಬೋದು. ಅದೇ ರೀತಿಯಾಗಿ ಮೊಹಮ್ಮದ್ ಸಿರಾಜ್, ಅದೇ ರೀತಿ ಅರ್ಷದೀಪ್ ಸಿಂಗ್ ಇವರಿಬ್ಬರು ಆಟ ಆಡುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಅವರಿಬ್ಬರು ಆಡ್ತಾರೆ ಪೇಸರಲ್ಲಿ. ನನ್ನ ಪ್ರಕಾರ ಐದು ಜನರಿಗಂತೂ ಏನು ಕೊರತೆ ಇಲ್ಲ, ಟಾಪ್ ಆರ್ಡರ್ ಅಂತೂ ಫಿಕ್ಸ್ ಹಾಕೊಂಡಿದೆ. ಅದೇ ರೀತಿಯಾಗಿ ಸಿಕ್ಸ್ತಲ್ಲಿ ಜಡೇಜಾ, ಸೆವೆಂತಲ್ಲಿ ವಾಶಿ, ಏಯ್ತಲ್ಲಿ ಕುಲ್ದೀಪ್, ನೈನ್ತಲ್ಲಿ ಮೊಹಮ್ಮದ್ ಸಿರಾಜ್, ಅದೇ ರೀತಿಯಾಗಿ ಟೆಂತಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಟೆಂತಲ್ಲಿ ನನ್ನ ಪ್ರಕಾರ ಅರ್ಷದೀಪ್ ಸಿಂಗ್ ಅವರು ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ವಾಶಿ, ಅದೇ ರೀತಿಯಾಗಿ ಜಡೇಜಾ ಅವರು ಅಂತ ಆಡೇ ಆಡ್ತಾರೆ. ಆರು ಏಳು ಅವರು ಆಟ ಆಡೋದಂತೂ ಕ್ರಮದಲ್ಲಿ ಹೌದು. ಅದೇ ರೀತಿ ಎಂಟನೇದಾಗಿ ಕುಲ್ದೀಪ್ ಅವರು ಆಟ ಆಡ್ತಾರೆ. ಅದೇ ರೀತಿಯಾಗಿ ಒಂಬತ್ತನೇದಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಈಸಿ ಹಾಕೊಂಡು ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇವರೇ ಆಟ ಆಡುವಂಥ ಕೆಪಬಿಲಿಟಿ ಇದೆ. ಬೌಲಿಂಗ್ ಲೈನಪ್ಪಲ್ಲಿ ನೋಡ್ತಾ ಇರೋದಾದರೆ ಯಾರಪ್ಪ ಅಂತ ಹೇಳಿದ್ರೆ ಅವರಿಬ್ಬರು ಆಲ್ರೌಂಡರ್ಸ್ನ ಬಿಟ್ಟರು ಕೂಡ ಕುಲ್ದೀಪ್ ಯಾದವ್ ಅವರು ಮೂರನೇದಾಗತ್ತೆ. ಅದೇ ರೀತಿ ನಾಲ್ಕನೇದಾಗಿ ಮೊಹಮ್ಮದ್ ಸಿರಾಜ್ ಅವರು, ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಅರ್ಷದೀಪ್ ಸಿಂಗ್ ಅವರು ಹಂಡ್ರೆಡ್ ಪರ್ಸೆಂಟ್ ಆಡ್ತಾರೆ. ಅದೇ ರೀತಿ ಕುಲ್ದೀಪ್ ಯಾದವ್ ಅವರು. ಇದು ನನ್ನ ಪ್ಲೇಯಿಂಗ್ ಲೆವೆನ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಫಿಫ್ತ್ ಟೆಸ್ಟ್ನ ಓವಲಲ್ಲಿ ನಡೀತಿರುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಪಿಚ್ ರಿಪೋರ್ಟ್ಸ್ ಆಯಿತು. ಅದೇ ರೀತಿ ಮೂರು ಮೂವತ್ತಕ್ಕೆ ಆಗುತ್ತೆ. ಜಿಯೋ ಹಾಟ್ಸ್ಟಾರಲ್ಲಿ ಪ್ರಸಾರವಾಗೋದಂತೂ ಹೌದು ಈ ಫಿಫ್ತ್ ಟೆಸ್ಟ್ ಓವಲ್ನಲ್ಲಿ ನಡೀತಿರೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಫಿಫ್ತ್ ಟೆಸ್ಟ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.